Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ಅಪ್ಪಣ್ಣ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಹಾಗೂ ನನ್ನ ಸೆಕ್ರೆಟರಿಯಾಗಿ ಲಯನ್ ಶ್ರೀಮಂತ್ ಮುತ್ತಣ್ಣ ಹಾಗೂ ಟ್ರೆಷರರ್ ಸಚಿನ್ ಬೆಳ್ಳಿಯಪ್ಪ ಅವರು ಇದ್ದಾರೆ. ಹಾಗೆ ಇವತ್ತು ಸೇರಿರೋ ಉದ್ದೇಶ ಏಕೆಂದರೆ ನಮ್ಮ ಹಾಕಿ ಪಂದ್ಯಾವಳಿ PUC ಮಟ್ಟದಲ್ಲಿ ನಡೆಸುವಂಥ ತೀರ್ಮಾನ ಮಾಡಿದ್ದೀವಿ. ಅದು 30ನೇ ತಾರೀಕು, ಇದೇ ತಿಂಗಳು 30ನೇ ತಾರೀಕು. ಅದರಲ್ಲಿ ನಮ್ಮ ಕೋಆರ್ಡಿನೇಟರ್ ಆಗಿ ಲೋಕೇಶ್ ಕಾರ್ಯಪ್ಪ ಹಾಗೂ
ಕೋಆರ್ಡಿನೇಟರ್, ಇನ್ನೊಂದು ಕೋಆರ್ಡಿನೇಟರ್.
ಇನ್ನೊಂದು ಕೋಆರ್ಡಿನೇಟರ್ ಆಗಿ
ಡಾಕ್ಟರ್ ಚಿನ್ನಪ್ಪ.
ಡಾಕ್ಟರ್ ಚಿನ್ನಪ್ಪ, ಲಯನ್ ಡಾಕ್ಟರ್ ಚಿನ್ನಪ್ಪ ಅವರಿದ್ದಾರೆ. ಈಗ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೋಆರ್ಡಿನೇಟರ್ಸ್ಗಳು ನೀಡ್ತಾರೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಲಯನ್ಸ್ ಕ್ಲಬ್ ಗೋಣಿಕೊಪ್ಪ ಸ್ಥಾಪನೆಯಾಗಿ 50 ವರ್ಷಗಳು ಕಳೆದಿವೆ. ಅದರ ಪ್ರಯುಕ್ತ ಒಂದು ಟರ್ಫ್ ಮೈದಾನವನ್ನು ನಾವು ಇತ್ತೀಚೆಗೆ ಅದನ್ನು ಹಾಕಿದ್ದೀವಿ. ಸೊ ಅದರ ಮೂಲಕ ನಾವು ಕ್ರೀಡೆಗೆ ಉತ್ತೇಜನ ನೀಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಒಂದು 5 ಎ ಸೈಡ್ ಹಾಕಿ ಟೂರ್ನಮೆಂಟ್ ಅಂತ PUC ಲೆವೆಲಲ್ಲಿ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಅರೇಂಜ್ ಮಾಡಿದ್ದೇವೆ. ಇದರಲ್ಲಿ ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಅಂದರೆ ಈ ಕೊಡಗು ಜಿಲ್ಲೆಯ ಎಲ್ಲ PU ಕಾಲೇಜ್ಗಳಿಗೂ ನಾವು ಆಮಂತ್ರಣಗಳನ್ನು ಕಳಿಸಿದ್ದೇವೆ. ಇದರ ಕೊನೆಯ ದಿವಸ, ರಿಜಿಸ್ಟ್ರೇಷನ್ ಕೊನೆಯ ದಿವಸ 25ನೇ ತಾರೀಕು ನವಂಬರು. ಈ ಟೂರ್ನಮೆಂಟು ನವೆಂಬರ್ 30ನೇ ತಾರೀಕು ಲಯನ್ಸ್ ಪ್ರೈಮರಿ ಸ್ಕೂಲ್ ಟರ್ಫ್ ಗ್ರೌಂಡಲ್ಲಿ ಆಯೋಜನೆಗೊಳಿಸಲಾಗಿದೆ. ಆದ್ದರಿಂದ ಆಸಕ್ತಿ ಉಳ್ಳ ಎಲ್ಲ PUC ಕಾಲೇಜ್ಗಳು ನಮ್ಮ ಸ್ಕೂಲ್ ಡೈರೆಕ್ಟರ್ ಫೋನ್ ನಂಬರನ್ನು ಕಳಿಸಿಕೊಡುತ್ತೇವೆ. 25ನೇ ತಾರೀಕು ಒಳಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕಾಗಿ ಕೋರಿಕೊಳ್ಳುತ್ತಿದ್ದೇವೆ.
Good day, everyone. As part of Lions Club Gonikoppal's 50 years Golden Jubilee celebration, we have invested and constructed a brand new turf at Lions Primary School, Gonikoppal. So, as a remarkable event, we are planning to organize a five-a-side hockey tournament for at PU level, and this will be a district level one for both boys and girls. The tournament will be conducted on 30th of November, and the last date of entries will be on the 25th. And for more details, you can actually contact our physical director, Mr. Nagesh, and his contact number is 94810 58256. So, as part of Lions Club Gonikoppal, we also want to make sure that we promote towards sports, and this will be one of our initiatives, and we really hope and want to make it a grand success and wish for more participations. In case of any questions, you can reach out to any one of us as well. Thank you.
Kodagu Dhwani Digital Media, ಇದು ಕೊಡಗಿನ number 1 YouTube channel.
Hi, hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.